ನನಗೊಂದು ಒಳ್ಳೆಯ ಉನ್ನತ ಸ್ಥಾನಮಾನ ಬೇಕು, ನನ್ನ ಗುರುತಿಸ್ಬೇಕು, ನನ್ನ ಒಂದು ಲೆವೆಲಲ್ಲಿ ನೋಡಬೇಕು, ನನಗೂ ಎಲ್ಲ ಸ್ಥಾನಮಾನಗಳು ಬೇಕು ಅನ್ನೋದು ಪ್ರತಿಯೊಬ್ಬ ರಾಜಕಾರಣಿ ಕಾರ್ಯಕರ್ತರು ಇದೆಲ್ಲರೂ ಇರೋವಂಥ ವಿಚಾರಣೆ.
ಹ್ಮ್
ಆದರೆ ಈಗೇನು ನಡೀತಾ ಇದೆ ಇಲ್ಲಿ ಸನ್ನಿವೇಶಗಳು, ಈ ಸನ್ನಿವೇಶಗಳು ತುಂಬ ಸೂಕ್ಷ್ಮವಾದ ವಿಚಾರಗಳು.
ಹ್ಮ್ ಅಲ್ಲ, ಈಗೇನು ಅಧಿಕಾರ ಇದೆಯಾ?
ಅಂದರೆ ಅಧಿಕಾರ ಇಲ್ಲ, ಈಗ ಎರಡು ಸಾವಿರದ ಇಪ್ಪತ್ತೆಂಟು ಹೋಗ್ಬೇಕು, ನಮ್ಗೆ ಇನ್ನೂ ಒಂದು ಮೂರು ವರ್ಷ ಶೆಡ್ಯೂಲ್ ಇದೆಯಲ್ಲ ಮೇಡಮ್, ಶೆಡ್ಯೂಲ್ ಇನ್ನೂ ಮೂರು ವರ್ಷ ಇದೆ.
ಅಧಿಕಾರಕ್ಕೋಸ್ಕರ ಹ್ಮ್ ಅದಕ್ಕೆ ಈಗಲೇ ಟವಲ್ ಹಾಕದಾ?
ಆ ಹೌದು, ಈಗ ಏನಾಗುತ್ತೆ ಅಂದರೆ ಈಗಿರೋಂಥ ಮನಸ್ತಾಪಗಳೆಲ್ಲ ಅಲ್ಲಿ ಒಂದು ಶಮನ ಮಾಡಿ ಎಲ್ಲನೂ ಒಂದು ಮನಸ್ಥಿತಿ ತಂದು ಒಗ್ಗೂಡಿಸಿ ಪಕ್ಷನ ಸಂಘಟನೆ ಮಾಡಿ ರೂಲಿಂಗ್ ಗೌರ್ಮೆಂಟ್ ಆಡಳಿತದ ಭ್ರಷ್ಟಾಚಾರಗಳೆಲ್ಲ ವಿರೋಧ ಹೋರಾಟ ಮಾಡಿ, ಇನ್ನು ಯಾರ್ಯಾರು ಜೈಲಿಗೆ ಹೋಗ್ತಾರೋ ಅವ್ರಿಗೆಲ್ಲ ಜೈಲಿಗೆ ಕಳಿಸಿ, ಯಾರು ರಾಜೀನಾಮೆ ಕೊಡ್ತಾರೋ ಅವ್ರಿಗೆಲ್ಲ ರಾಜೀನಾಮೆ ಕೊಡಿಸ್ಬೇಕಂದಾಗ ನಾವೆಲ್ಲ ಒಗ್ಗಿಸ್ಬೇಕಂದಾಗ ಸೊ ಒಳ ಜಗಳ ಇರೋದನ್ನ ಶಮನ ಮಾಡ್ಕೊಬೇಕು.
ಈಗಲೇ ಟವಲ್ ಹಾಕದಾ? ಹ್ಮ್ ಹ್ಮ್ ಇಲ್ಲಿ ಒಳಗೆ ಜಗಳ ಆಡ್ಬೇಕು. ಈ ಶ್ರೀರಾಮುಲು, ಜನಾರ್ದನ್ ರೆಡ್ಡಿ.
ಅಂದರೆ ಇದು ನೋಡಿ, ಯಾವತ್ತೂ ಅಷ್ಟೇ ಯುದ್ಧಕ್ಕೆ ಶಸ್ತ್ರಾಸ್ತ್ರಗಳು ಉಪಯೋಗಿಸೋದಲ್ಲ, ಯುದ್ಧಕ್ಕೆ ಹೋದ್ಮೇಲೆ ಬಾಣಗಳು ಹುಡ್ಕೋದಲ್ಲ, ಯುದ್ಧಕ್ಕೆ ಹೋಗ್ತಾ ಇದೆ ಅಂದಾಗ ಮೊದಲೇ ಪ್ರಿಪೇರ್ ಆಗಿ ಹೋಗ್ಬೇಕು.
ಹ್ಮ್ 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 ಅಂದ್ರೆ ಈಗ ಶ್ರೀರಾಮುಲು ಅವ್ರನ್ನ ಬಿಜೆಪಿಯಿಂದ ಕಳಿಸ್ತಾರ, ಜನಾರ್ದನ್ ರೆಡ್ಡಿ ಅವ್ರನ್ನ ಕಳಿಸ್ತಾರ, ಯತ್ನಾಳ್ ಅವ್ರನ್ನ ಕಳಿಸ್ತಾರ, ವಿಜೇಂದ್ರ ಅವ್ರನ್ನ ಇಳಿಸ್ತಾರ?
ಹಂಗೆ ಮುಂದೆ ಚುನಾವಣೆಗೆ ನಾವು ಹೋಗ್ತಾ ಇದ್ದೀವಿ ನೋಡಿ, ಇದು ಬರೀ ಮಾತುಕತೆ ಆಗಿದೆ ಅಷ್ಟೇ, ಚರ್ಚೆಗಳಾಗ್ತಾ ಇರುತ್ತೆ ಇವು.
ಹಾ.
ಹಂಗಂತ ಯಾರನ್ನೂ ಕಳ್ಸೋದಲ್ಲ. ಇವತ್ತು ಶ್ರೀ.